ಶೈಕ್ಷಣಿಕ ಕ್ಷೇತ್ರಕ್ಕೆ ಸಾಕಷ್ಟು ಅನುದಾನವನ್ನು ಸರ್ಕಾರ ನೀಡುತ್ತಿದೆ. ಆದರೆ ಇನ್ನು ಅನೇಕ ಅಂಗನವಾಡಿ ಕೇಂದ್ರಗಳು ಬಾಡಿಗೆ ಕಟ್ಟಡದ ಹಾಗೂ ತಾತ್ಕಾಲಿಕ ಶೆಡ್ನಲ್ಲಿ ಕಾರ್ಯನಿರ್ವಹಿಸುತ್ತಿರುವುದು ಆಡಳಿತ ವೈಖರಿಗೆ ಹಿಡಿದ ಕೈಗನ್ನಡಿಯಾಗಿದೆ. ಇಲ್ಲಿನ ರಾಜೀವನಗರದ ನಂಬರ್ 2 ಅಂಗನವಾಡಿ ಕೇಂದ್ರವು ತಾತ್ಕಾಲಿಕ ತಗಡಿನ ಶೆಡ್ನಲ್ಲಿ ಕಳೆದ 7 ವರ್ಷದಿಂದ ನಡೆಯುತ್ತಿದೆ. ಪ್ರಸಕ್ತ ಸಾಲಿನಲ್ಲಿ 29 ಹಾಜರಾತಿ ಇದ್ದು, ಮಕ್ಕಳು ತಗಡಿನ ಶೆಡ್ನಲ್ಲಿ ಕುಳಿತು ಪಾಠ ಕೇಳುವ ದುಸ್ಥಿತಿ ಇದೆ. ಇದರ ಕುರಿತು ಹಲವಾರು ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ವಸ್ತುಸ್ಥಿತಿ ಮನವರಿಕೆ ಮಾಡಿಕೊಟ್ಟು ಅಂಗನವಾಡಿ ಕಟ್ಟಡದ ಬೇಡಿಕೆ ಸಲ್ಲಿಸಿದರೂ ಸ್ಪಂದನೆ ಮಾತ್ರ ದೊರೆತಿಲ್ಲ. ನಮ್ಮ ಮಕ್ಕಳಿಗೆ ತಾತ್ಕಾಲಿಕ ಶೆಡ್ಡೆ ಗತಿ ಎಂದು ಪಾಲಕರು ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಗಣೇಶನಗರದ ಅಂಗನವಾಡಿಯಲ್ಲಿ ಮಕ್ಕಳಿಗೆ ಶುದ್ಧ ಕುಡಿಯುವ ನೀರು ನೀಡಬೇಕೆಂದು ಮಹಿಳೆಯೊಬ್ಬಳು ಸ್ವ ಇಚ್ಛೆಯಿಂದ ಬಾವಿ ತೋಡಲು ಮುಂದಾದಾಗ ಅಧಿಕಾರಿಗಳು ಅಡ್ಡಪಡಿಸುತ್ತಾರೆ. ಅಂಗನವಾಡಿ ಶಾಲೆಗಳಿಗೆ ಮೂಲ ಸೌಕರ್ಯ ನಾವು ಒದಗಿಸುತ್ತೇವೆ ಎಂದು ಹೇಳುತ್ತಾರೆ. ಬಾಡಿಗೆ ಕಟ್ಟಡ ಶೆಡ್ನಲ್ಲಿ ಅಂಗನವಾಡಿಗಳು ಕಾರ್ಯನಿರ್ವಹಿಸುತ್ತಿರುವುದು ಕಾಣಿಸುತ್ತಿಲ್ಲವೇ ಎಂದು ರಾಜೀವನಗರ ಭಾಗದ ಸಾರ್ವಜನಿಕರು ಪ್ರಶ್ನಿಸುತ್ತಿದ್ದಾರೆ. ಅಂಗನವಾಡಿ ಕೇಂದ್ರದ ಸುತ್ತಮುತ್ತಲಿನ ಪ್ರದೇಶ ಗಬ್ಬೆದ್ದು ನಾರುತ್ತಿದ್ದು, ಚರಂಡಿಯಲ್ಲಿ ಕೊಳಚೆ ನೀರು ನಿಂತು ಸೊಳ್ಳೆಗಳು ಉತ್ಪತ್ತಿಯಾಗುತ್ತಿದೆ. ಅಂಗನವಾಡಿಯಲ್ಲಿ ಸೊಳ್ಳೆ ಕಾಟದಿಂದ ಮಕ್ಕಳು ತೊಂದರೆ ಅನುಭವಿಸುತ್ತಿದ್ದಾರೆ. ಅಂಗನವಾಡಿಯಲ್ಲಿ 29 ಮಕ್ಕಳಿದ್ದು, 12 ಗರ್ಭಿಣಿಯರಿಗೆ ಹಾಗೂ 6 ಬಾಣಂತಿಯರಿಗೆ ಊಟ ತಯಾರಿಸಬೇಕು. ಮಳೆಗಾಲದಲ್ಲಿ ದವಸ ಧಾನ್ಯಗಳನ್ನು ಇಡುವುದು ಕಷ್ಟವಾಗುತ್ತದೆ. ಸುಸಜ್ಜಿತ ಕಟ್ಟಡ ನಿರ್ಮಾಣವಾದರೆ ಬಹಳ ಅನುಕೂಲವಾಗುತ್ತದೆ. ಅಧಿಕಾರಿಗಳ ಗಮನ ಸೆಳೆಯಲಾಗಿದೆ. ಶಾಸಕ ಭೀಮಣ್ಣ ನಾಯ್ಕ ಅಧಿವೇಶನ ಮುಗಿದ ಬಳಿಕ ಅಂಗನವಾಡಿಗೆ ಬರುತ್ತೇನೆ ಎಂದು ತಿಳಿಸಿದ್ದಾರೆ. ಶಾಸಕರು ನಮ್ಮ ಮನವಿಗೆ ಸ್ಪಂದಿಸುತ್ತಾರೆ ಎಂಬ ವಿಶ್ವಾಸವಿದೆ ಎನ್ನುತ್ತಾರೆ ಅಂಗನವಾಡಿ ಕಾರ್ಯಕರ್ತ. ಶೌಚಾಲಯದ ವ್ಯವಸ್ಥೆ. ಅತಿ ಹೆಚ್ಚು ಮಕ್ಕಳನ್ನು ರಾಜೀವನಗರ 2 ಅಂಗನವಾಡಿ ಹೊಂದಿದೆ. ತಾತ್ಕಾಲಿಕ ಶೆಡ್ನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನಡುವೆ ಶೌಚಾಲಯದ ವ್ಯವಸ್ಥೆ ಸರಿಯಿಲ್ಲ. ಮಕ್ಕಳು ಬಯಲು ಪ್ರದೇಶಕ್ಕೆ ತೆರಳಿ ಶೌಚಕ್ರಿಯೆ ನಡೆಸಬೇಕಾಗಿದೆ. ರಾಜೀವನಗರದ 2ನೇ ಅಂಗನವಾಡಿ ತಗಡಿನ ಶೆಡ್ನಲ್ಲಿ ನಡೆಯುತ್ತಿದ್ದು, ತಗಡಿನ ಶೆಡ್ ಬಿಸಿಲಿಗೆ ಕಾದು ಮಕ್ಕಳಿಗೆ ಒಳಗಡೆ ಕುಳಿತುಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಮಕ್ಕಳು ಬೆವರು ಸಾಲೆ ಗುಳ್ಳೆಗಳಿಂದ ಅಂಗನವಾಡಿಗೆ ತೆರಳಲು ಹಿಂದೇಟು ಹಾಕುತ್ತಿದ್ದಾರೆ. ಸುಸಜ್ಜಿತ ಕಟ್ಟಡ ನಿರ್ಮಾಣ ಮಾಡಿಕೊಡಬೇಕು ಎಂದು ಸ್ಥಳೀಯ ಮಹಿಳೆ ರೇಣುಕಾ ಮಡಿವಾಳ್ ಹೇಳಿದಳು.
ವಾರ್ಡ್ ನಂಬರ್ 12, ಅದರಲ್ಲಿ ಎರಡನೇ ಅಂಗನವಾಡಿ ಇದು, ಸೆಕೆಂಡ್ ಅಂಗನವಾಡಿ. ಮಕ್ಕಳು ಬ್ಯಾಣದಲ್ಲಿ ಅಂದರೆ ಬೆಟ್ಟದ ಜಾಗದಲ್ಲಿ ಶೆಡ್ಡಲ್ಲಿದ್ದಾರೆ ಮಕ್ಕಳು. ಅಂದರೆ ಅವರಿಗೊಂದು ಚಂದ ಪ್ಲೇಸ್ ಮಾಡಿಕೊಟ್ಟು ಒಂದು ಬಿಲ್ಡಿಂಗೋ ಆ ಥರನೋ ಏನೋ ಒಂದು ಮಾಡಿಕೊಡಿ. ಆದರೆ ಇದು ರೋಡ್ ಆಗಿದೆ, ಹಾಗಾಗಿ ಇದಕ್ಕೆ ಸ್ವಲ್ಪ ಜಾಗ ಬಿಟ್ಟು ಎಲ್ಲೋ ಒಂದು ಈ ಒಟ್ಟು ಇಲ್ಲೇ ಕಟ್ಕೊಡಿ, ಚಂದ ಮಾಡಿ ಕಟ್ಕೊಡಿ.
ಹಾಂ.
ಮತ್ತು ಇಲ್ಲಿ ತುಂಬ ಗಲೀಜಿದೆ, ಗಟರ್ ಸರಿ ಆಗಬೇಕು. ಗಟರ್ ನೀರು ಮಕ್ಕಳಿಗೆ ಸೊಳ್ಳೆ ಕಚ್ತದೆ, ಮಕ್ಕಳಿಗಷ್ಟೇ ಅಲ್ಲ ದೊಡ್ಡವರಿಗೂ ಕಚ್ತದೆ, ಡೆಂಗ್ಯೂ ಬರ್ತದೆ, ಮತ್ತೊಂದು ಬರ್ತದೆ, ಮತ್ತೊಂದು ಬರ್ತದೆ, ಎಲ್ಲದೂ ಆಗ್ತದೆ. ಹಾಗಾಗಿ ಇದಕ್ಕೆ ಅದನ್ನು ಕರೆಕ್ಟ್ ಮಾಡಿಕೊಡಿ.
ಮಕ್ಕಳು ಬೈತಾ ಇದಾರಲ್ಲ ಶೆಡ್ಡಲ್ಲಿ ಅಂಗನವಾಡಿ ಇರೋದ್ರಿಂದ ಬೆಂಕಿಗೆ.
ಹೌದು, ಮಕ್ಕಳು ಬೇಯ್ತಾ ಇದ್ದಾರೆ ಬಿಸಿಲಿಗೆ,
ಶಾಲೆಗೆ ಬರ್ಲಿಕ್ಕೆ ಮನ್ಸು
ಹಾಂ.
ಶಾಲೆಗೆ ಬರೋದಿಲ್ಲ.
ಮಾಡೋದಿಲ್ಲ ಮಕ್ಕಳು ಶಾಲೆಗೆ
ಹಾಂ.
ಮತ್ತೆ
ಬರ್ಲಿಕ್ಕೆ.
ಹಾಂ.
ನಂತರ ಅದೇ ಪಾಪ ಟೀಚರು ಪ್ರಾಬ್ಲಮ್ನಲ್ಲಿದ್ದಾರೆ, ಅವರಿಗೂ ತೊಂದರೆ ಆಗ್ತದೆ, ಅವರು ಹೇಳ್ತಾರೆ.
ತ್ರಾಸಾಗ್ತದೆ ಆದಷ್ಟು ಬೇಗ ಬಿಲ್ಡಿಂಗ್ ಮಾಡಿಕೊಟ್ರೆ ಮಕ್ಕಳಿಗೆ ಅನುಕೂಲ ಮಾಡಿ.
ಆದಷ್ಟು ಬೇಗ ಬಿಲ್ಡಿಂಗ್ ಮಾಡಿಕೊಡಿ, ಮಕ್ಕಳಿಗೆ ಅನುಕೂಲ ಮಾಡಿಕೊಡಿ.
ನಿಮ್ಮ ಹೆಸರು?
ಕಳೆದ 15 ದಿನದ ಹಿಂದೆ ರಾಜೀವನಗರದ ಅಂಗನವಾಡಿ 2ರ ಸಹಾಯಕಿ ಪದೋನ್ನತಿ ಪಡೆದು ಶಿಕ್ಷಕಿಯಾಗಿ ವರ್ಗಾವಣೆಗೊಂಡಿದ್ದಾರೆ. ಸಹಾಯಕ ಕೆಲಸದ ಜವಾಬ್ದಾರಿ ನಿರ್ವಹಿಸುತ್ತಾ ಮಕ್ಕಳಿಗೆ ಪಾಠ ಹೇಳಬೇಕಿದೆ. 29 ಮಕ್ಕಳಿರುವ ಅಂಗನವಾಡಿಗೆ ಸಹಾಯಕಿಯನ್ನು ನೇಮಿಸಲು ಇಲಾಖೆ ಮುಂದಾಗಬೇಕು ಎಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ರಾಜೀವನಗರದ 2ನೇ ಅಂಗನವಾಡಿಗೆ ಕಟ್ಟಡ ನಿರ್ಮಾಣಕ್ಕೆ ಸಾಕಷ್ಟು ಬಾರಿ ಮನವಿ ನೀಡಿದ್ದೇವೆ. ಚರಂಡಿಯಲ್ಲಿ ಕೊಳಚೆ ನೀರು ನಿಂತು ಸೊಳ್ಳೆ ಉತ್ಪತ್ತಿಯಿಂದ ಸಾಂಕ್ರಾಮಿಕ ರೋಗದ ಭೀತಿ ಎದುರಾಗಿದೆ.